ನಿಜ ನೋಡಿದೆವೋ ದೇವೇಂದ್ರ, ನಾವದನು ನೀವಭಿನಯಿಸಿದ ಜಿನನಕ ಜನ್ಮ ಕಲ್ಯಾಣ ರೂಪಕದಿಯೇ ಅಚ್ಚರಿಯ ಸಾಗರದಿ ಮುಳುಗೇಳುತ್ತಲೇ ಅಂತೆಯೇ ಸಾರ್ಥಕಬಹುದು ನೀವಿರಿಸಿದ ಆ ವೀರನಾಥನೆಂಬ ಹೆಸರು ದಿಟದಿ. ಸೂಸುತ್ತ ಮೆಚ್ಚುಗೆಯನಗೆಯನ್ನು ಹೇಳಲಾ ಸಿದ್ಧಾರ್ಥನು ಮಾರ್ನುಡಿದ ನಿಂತು ಮಹೇಂದ್ರನು. ಆದರಣೀಯ ಅರಸು ದಂಪತಿಗಳೇ, ವೃದ್ಧಿಸುವುದೀ ನಿಮ್ಮ ರಾಜ್ಯದೈಸಿರೇ. ಸುಖ ಶಾಂತಿ ಸಂತೃಪ್ತಿಗಳು ನೆರೆ ಬಂದ ನದಿಯಂತೆ ಜಿನ ಶಿಶುವು ಗರ್ಭದಲ್ಲಿರುವಾಗಲೇ ಅಂತೆಯೇ ಮಾಡಿ ನೀವವಗೆ ನಾಮಕರಣವನು ವರ್ಧಮಾನನಿಂದೇ ಸೂಚಿಸಿದರಕ್ಕೆ ಹರ್ಷದೊಪ್ಪಿಗೆಯ ನಿಂತು ಸಿದ್ಧಾರ್ಥ ತ್ರಿಶಲೆಯರು. ದೇವೇಂದ್ರ ಅರುಹಿದೆ ನೀನು ಬಲು ಅರ್ಥಪೂರ್ಣ ಹೆಸರೆಮ್ಮ ಕಂದನಿಗೆ ನಿಜದಲ್ಲಿ ವೃದ್ಧಿಸಿತು ಅಪಾರವಾಗಿ ಅವನಿಂದಲೆಮ್ಮ ರಾಜ್ಯ ಭಂಡಾರದ ಸಿರಿ ಅಂತೆಮ್ಮ ಆತ್ಮದೈ ಸಿರಿ. ಹರ್ಷಿಸಿತವನ ನುಡಿಗೆ ಬಹುವಾಗಿ ಭಾಗಿ ವಂದಿಸ ಮತ್ತೊಮ್ಮೆ ಜಿನೇಂದ್ರ ಮತ್ತವನ ಹೆತ್ತವರಿಗೆ ತೆರಳಿದನಲ್ಲಿಂದಲಾ ದೇವೇಂದ್ರನು ದೇವಗಣದೊಡನೆ ಸ್ವರ್ಗಕ್ಕೆ ತುಂಬಿರಲು ಧನ್ಯತಾ ಸುದಯವನ ಎದೆ ಪಾತ್ರೆಯೊಳಗೆ. ಮರುಗಳಿಗೆಗೆ ತೋರಿತ ಸಿದ್ಧಾರ್ಥ ದೊರೆಗೆ ನಡೆದುದೆಲ್ಲವೂ ಸ್ವಪ್ನದಂತೆ ಅಂತೆಯೇ ಇರಲಿಲ್ಲವಲ್ಲಿ ಬೇರಾವ ಸಾಕ್ಷಿಯೂ ನಡೆದುದಕ್ಕೆ ತ್ರಿಶಲಾದೇವಿಯ ಹೊರತಾಗಿ ಆ ಸ್ಥಳದೇ.
ಅಬ್ಬಬ್ಬಬ್ಬ. ಶ್ರೀ ಜನ್ಮ ಕಲ್ಯಾಣ ಸಂಪುಟ ಮಹಾವೀರ ಮಹಾದರ್ಶನದ 9ನೇ ಸೋಪಾನ ವೃದ್ಧಿಸುತ್ತವನಿಂದ ಈ ರಾಜ್ಯ ಸಿರಿ ಅಂತೆಮ್ಮ ಆತ್ಮದೈಸಿರಿ ಅಂಕಣವನ್ನು ನಾವು ವ್ಯಾಖ್ಯಾನ ಮಾಡುತ್ತಿದ್ದೇವೆ. ಮಹಾಕವಿಗಳು ಅವರು ವಾಚಿಸಿರುವುದು ವ್ಯಾಖ್ಯಾನದ ಹಾಗೆ ಎನ್ನುವುದನ್ನು ನೀವೆಲ್ಲ ತಿಳಿದುಕೊಳ್ಳಬೇಕು. ನಾನು ಪರಿಪರಿಯಾಗಿ ಹೇಳ್ತಾ ಇದ್ದೇನೆ. ಪಂಪನ ಆದಿಪುರಾಣ ಇರಬಹುದು, ಗುಣಸೇನಾಚಾರ್ಯರ ಪೂರ್ವ ಪುರಾಣ, ಉತ್ತರ ಪುರಾಣಗಳಿರಬಹುದು. ಅಲ್ಲಿ ಸಾಮಾನ್ಯ ಜನರಿಗೆ ಅರ್ಥವಾಗದನ್ನು ಇಲ್ಲಿ ಅರ್ಥ ಮಾಡಿಸುವ ಇವರ ಪರಿ ಅತ್ಯಂತ ಮನೋಜ್ಞ. ಹೇಳ್ತಾ ಇದ್ದಾನೆ, ನಾವು ಅವನ ಅದ್ಭುತಕ್ಕೆ, ಪಾಂಡುಕ ಶಿಲೆಯ ಮೇಲೆ ಜಿನಬಾಲಕ ಮಾಡಿದ ಅದ್ಭುತಕ್ಕೆ ಅವನಿಗೆ ನಾವು ವೀರನಾಥ ಎಂದು ಹೇಳಿದ್ವು ಅಂದಾಗ, ಆಗ ದೇವೇಂದ್ರ ಹೇಳಿದ ನಂತರ ಹೇಳ್ತಾನಂತೆ, ಹೌದು, ನಿಮ್ಮ ಅಭಿನಯದ ಮುಖೇನ ಜಿನನ ಜನ್ಮ ಕಲ್ಯಾಣ ರೂಪಕವನ್ನು ನೋಡಿದಾಗ ನಮ್ಗೆ ಆಶ್ಚರ್ಯ ಆಯಿತು. ಸಾಗರದ ಮುಳುಗೇಳುತ್ತಲಿ ನಮಗೆ ಸಾರ್ಥಕವಾಯಿತು. ವೀರನಾಥ ಎಂಬ ಹೆಸರು ಅದು ದಿಟ ಅದು ಅಂತ ಹೇಳ್ತಾನೆ. ಆಗ ಮೆಚ್ಚುಗೆ ಸೂಸುತ್ತಾ ಮತ್ತೆ ಮಹೇಂದ್ರ ಹೇಳ್ತಾನೆ, ಆದರಣೀಯ ಅರಸು ದಂಪತಿಗಳೇ, ನಿಮ್ಮ ರಾಜ್ಯದ ಸಿರಿ ವೃದ್ಧಿಯಾಗಲಿ, ಸುಖ ಶಾಂತಿ ಸಂತೃಪ್ತಿಗಳು ಕೂಡ ವೃದ್ಧಿಯಾಗ್ತವೆ. ಈ ಜಿನಶಿಶುವು ಗರ್ಭದಲ್ಲಿರುವಾಗಲೇ ನೀವು ಅವನಿಗೆ ನಾವು ವರ್ಧಮಾನ ಎಂದು ಹೇಳಿದ್ದೆವು. ಆದ್ದರಿಂದ ವರ್ಧಮಾನ ಎನ್ನಿಸುವ ಹೆಸರು ವೀರ, ಅತಿವೀರ, ವರ್ಧಮಾನ ಎನ್ನುವ ಹೆಸರುಗಳನ್ನು ಸೂಚಿಸ್ತಾರಂತೆ. ಅದಕ್ಕೆ ಆಗ ಸಿದ್ಧಾರ್ಥ ತ್ರಿಶೀಲಿಯವರಿಗೂ ಕೂಡ ಬಹಳ ಮೆಚ್ಚುಗೆ ಆಗ್ತದೆ. ಹೇಳ್ತಾರೆ, ನೀವು ಬಹಳ ಅರ್ಥಪೂರ್ಣವಾದ ಹೆಸರನ್ನು ಕೊಟ್ಟಿದ್ದೀರಿ. ಆತನಿಂದಲೇ ನಮ್ಮ ರಾಜ್ಯದ ಭಂಡಾರ ಸಿರಿ ಅವೆಲ್ಲವೂ ಕೂಡ ಜಾಸ್ತಿ ಆಯಿತು, ಹಾಗೆ ನಮ್ಮ ಆತ್ಮ ಕಲ್ಯಾಣವೂ ಕೂಡ ಜಾಸ್ತಿ ಆಯಿತು ಎಂದು ಆನಂದಪಟ್ಟು ಹರ್ಷಿಸುತ್ತಾ ಅವನ ನುಡಿಗೆ ಬಹುವಾಗಿ ವಾದಿಸಿ ದೇವೇಂದ್ರನಿಗೆ ಮತ್ತೆ ಜಿನೇಂದ್ರ ಮತ್ತೆ ಹೆತ್ತ ಆಗ ದೇವೇಂದ್ರ ತನ್ನ ದೇವಗಣದೊಂದಿಗೆ ಸ್ವರ್ಗಕ್ಕೆ ಹೋಗ್ತಾನಂತೆ. ಧನ್ಯತಾ ಸುದೇ ಎದೆಯನ್ನು ತುಂಬಿ, ಎದೆಯ ಪಾತ್ರೆಯೊಳಗೆ ತುಂಬಿಕೊಂಡು ತನ್ನ ಕ್ಷಣಾರ್ಧದಲ್ಲೇ ಆ ಸಿದ್ಧಾರ್ಥ ದೊರೆಗೆ ಏನು ಅಲ್ಲಿ ಏನು ಸಭಾಭವನ, ದೇವೇಂದ್ರನ ಆದೇಶದಂತೆ ಕುಬೇರ ನಿರ್ಮಾಣ ಮಾಡಿದ್ನಲ್ಲ, ಆ ಭವನವೂ ಇಲ್ಲ, ಬೇರೆ ಯಾವ ಸಾಕ್ಷಿಯೂ ಇಲ್ಲದ ಹಾಗೆ ಒಂದು ರೀತಿಯ ಮಾಯಾಬಜಾರಿನ ಹಾಗಾಯಿತು. ಅಲ್ಲಿ ಸಾಕ್ಷಿ ಇಲ್ಲ, ತ್ರಿಶಲಾದೇವಿ ಒಂದನ್ನು ಬಿಟ್ಟರೆ ಇನ್ಯಾರು ಕೂಡ ಅಲ್ಲಿಲ್ಲ, ಆ ರೀತಿ ಆಯಿತು. ಅಬ್ಬಬ್ಬ, ಆ ಸುರೇಂದ್ರನ ನಿರ್ದೇಶನದ ಆ ಜನ್ಮ ಕಲ್ಯಾಣ ಮಹೋತ್ಸವ ಅತ್ಯಂತ ಮನೋಜ್ಞವಾಗಿ ಸಹ ನಡೆಯಿತು. ಆ ಕಲ್ಯಾಣವನ್ನು ಲತಾ ರಾಜಶೇಖರ್ ಅವರು ಕೂಡ ಬಹಳ ಹೃದಯಂಗಮವಾಗಿ ಅಭಿವ್ಯಕ್ತೀಕರಿಸಿರುವುದನ್ನು ನಾವಿಲ್ಲಿ ಸಾಕ್ಷೀಕರಿಸುತ್ತೇವೆ. ನಮಸ್ಕಾರ.